Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಬಂದು ನಿಮ್ಮೆಲ್ರಿಗೂ ತಮ್ಲೈ ನೋಡಿ ಗೊತ್ತಾಗಿದೆ. ಹೌದು, ಒಂದು ಹೆಣ್ಣು ಮನಸ್ಸನ್ನು ನೋಯಿಸಿದ್ರೆ ಯಾವತ್ತೂ ಕರ್ಮ ಅನ್ನೋದು ಬಿಡೋದಿಲ್ಲ. ನಾವು ಹೆಣ್ಮಕ್ಳು ಎಸ್ ಅವ್ರು ಯಾರೇ ಆಗಿರ್ಬೋದು, ಅವ್ರ ಮುಖ ನಾವು ನೋಡಿಲ್ಲ, ನಮ್ಮ ಮುಖ ಅವ್ರುಗಳು ನೋಡಿರ್ತಾರೆ ನಮ್ಮ ವೀಡಿಯೋಗಳನ್ನ ನೋಡಿ. ಅಂಥವ್ರಿಗೆ ನಾವು ಅಣ್ಣ ತಮ್ಮ ಅಂತ ಮರ್ಯಾದೆ ಕೊಟ್ಟು ಮಾತಾಡಿಸ್ತೀವಿ. ಅಂಥವ್ರು ಲೈವ್ಗಳಲ್ಲಿ ಬಂದು ಬ್ಯಾಡ್ ಕಮೆಂಟ್ ಹಾಕಿದಾಗ ಆ ಹೆಣ್ಣಿನ ಮನಸ್ಸು ಎಷ್ಟು ನೋಯುತ್ತೆ, ಮತ್ತು ಆ ಹೆಣ್ಣು ಕಣ್ಣೀರು ಹಾಕಿದ್ರೆ ಆ ಶಾಪ ಅವ್ರನ್ನ ಬಿಡೋದಿಲ್ಲ. ಇದು ನಾನು ತುಂಬ ಲೈವ್ಗಳಲ್ಲಿ ನೋಡ್ತಾ ಇದ್ದೀನಿ. ಇವಾಗ ಆಲ್ರೆಡಿ ಬ್ಯಾಡ್ ಕಮೆಂಟ್ ಅನ್ನೋದು ಬರ್ತಾ ಇದೆ. ನಾನು ಯಾವುದೇ ಪ್ರೂಫ್ ಇಟ್ಕೊಳ್ದೆ ಲೈವ್ ಆಗಲಿ ವೀಡಿಯೋ ಆಗಲಿ ಯಾವುದೂ ಮಾಡೋದಿಲ್ಲ. ಯಾರ ಮೇಲೂ ಈ ಥರ ಅಪರಾಧ ಹೊರಿಸ್ಬೇಕಾದ್ರೆ ನನ್ನ ಹತ್ರ ಏನಾದರೂ ಒಂದು ಪ್ರೂಫ್ ಇರಬೇಕು, ಇದ್ರೇ ಮಾತ್ರ ನಾನು ಅದ್ರ ಬಗ್ಗೆ ಮಾತಾಡೋಕ್ಕೆ ಸಾಧ್ಯ. ನಾನು ಒಂದು ಲೈವ್ಗಳ್ದು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡಿದ್ದೀನಿ, ತುಂಬ ಬ್ಯಾಡ್ವಾಗಿ ಮಾತಾಡಿರೋ ಅಂಥ ಸ್ಕ್ರೀನ್ಶಾಟ್ಗಳನ್ನ ತೆಗೆದಿಟ್ಕೊಂಡಿದ್ದೀನಿ. ನಿಜವಾಗ್ಲೂ ಎಷ್ಟು ಕಣ್ಣಲ್ಲಿ ನೀರು ಬರುತ್ತೆ ಅಂದರೆ ಆ ವರ್ಡ್ಗಳನ್ನ ನೋಡಿದ್ರೆ ಹೆಣ್ಮಕ್ಳು ತುಂಬ ಜನ ಮನೆಗಳಲ್ಲಿ ಗೊತ್ತಿಲ್ಲದಲೇ ಲೈವ್ ಮಾಡ್ತಿರ್ತಾರೆ, ಹಾಗೆ ಗೊತ್ತಿದ್ದು ಲೈವ್ ಮಾಡ್ತಿರ್ತಾರೆ. ಈಗ ಮ ಪಕ್ಕದಲ್ಲೇ ಹಸ್ಬೆಂಡ್ ಕೂತಿರ್ತಾರೆ, ಇಲ್ಲ ಮೆಜಾರಿಟಿ ಬಂದಿರೋ ಮಕ್ಕಳಿರ್ತವೆ, ಇಲ್ಲ ಸಣ್ಣ ಪುಟ್ಟ ಮಕ್ಕಳಿರ್ತವೆ, ಅರ್ಥ ಆಗುವಂಥ ಮಕ್ಕಳಿರ್ತಾರೆ. ಈಗ ಜೊತೆಯಲ್ಲೇ ಕೂತ್ಕೊಂಡು, ಇಲ್ಲ ಫ್ಯಾಮಿಲಿ ಜೊತೆ, ಈಗ ಫ್ಯಾಮಿಲಿ ಮೆಂಬರ್ಸ್ ಕೂಡ ಲೈವ್ಗಳಲ್ಲಿ ಇರ್ತಾರೆ. ಅಂಥ ಟೈಮಲ್ಲಿ ಈ ಥರ ಬ್ಯಾಡ್ ಕಮೆಂಟ್ಗಳು ಬಂದಾಗ ಅವರ ಎಷ್ಟು ಅವ್ರ ಮನೆ ಪರಿಸ್ಥಿತಿ ಯಾವ ರೀತಿ ಆಗುತ್ತೆ ಅನ್ನೋದನ್ನು ಯೋಚನೆ ಮಾಡಬೇಕು ಗಂಡು ಮಕ್ಳುಗಳು. ಏನೋ ಬರ್ತಾರ ಲೈವಲ್ಲಿ ಸಪೋರ್ಟ್ ಮಾಡಬೇಕಾ, ಸಪೋರ್ಟ್ ಮಾಡಬೇಕು, ಇಲ್ವಾ ಹೋಗ್ತಾ ಇರಬೇಕು. ಅದನ್ನು ಬಿಟ್ಬಿಟ್ಟು ಬಂದು ಸಪೋರ್ಟ್ ಮಾಡ್ತೀವಿ ಅಂತ ಬಂದಾಗ ಸ್ಟಾರ್ಟಿಂಗಲ್ಲಿ ನಿಜವಾಗ್ಲೂ ಅಕ್ಕ ತಂಗಿ ಅನ್ನೋ ಥರನೇ ಭಾವನೆ ಇಟ್ಕೊಂಡು ಮಾತಾಡ್ತಾ ಇರ್ತಾರೆ. ಅದು ನಂತರ ನಂತರ ಅವ್ರ ಜೊತೆ ಯಾವಾಗ ಅವರು ಕ್ಲೋಸ್ ಆಗ್ತಾರೆ, ಆವಾಗ ಅವರ ಒಳಗಿರುವ ಮರ್ಮನ ಈಚೆ ತೆಗಿತಾರೆ. ನಿಜವಾಗ್ಲೂ ಇದು ನನ್ನ ಒಂದು ಅನುಭವದ ಮಾತು. ನಾ ಯಾರೇ ಎಷ್ಟೇ ಆದರೂ ಅಷ್ಟೇ, ನನ್ನ ಲೈವ್ಗೆ ಬಂದವರಂಥವ್ರನ್ನ ನಾನು ಅಣ್ಣ ತಮ್ಮ ಅಂತಲೇ ಮಾತಾಡ್ಸೋದು. ಚಿಕ್ಕವರಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಅವರಾಗ ಅವರು ನಿಮಗಿಂತ ಚಿಕ್ಕವರು, ನಿಮ್ಮ ಮಗನ ಸಮಾನ, ಹೆಸ್ರಿಟ್ಟು ಕರೀರಿ ಅಂತ ಹೇಳಿದಾಗ ಮಾತ್ರ ನಾನು ಅವ್ರನ್ನ ಆ ರೀತಿ ಮಾತಾಡ್ಸೋದು. ನಿಜವಾಗ್ಲೂ ನಾನು ನಾಲ್ಕು ವರ್ಷದಿಂದ ಯೂಟ್ಯೂಬ್ ಜರ್ನಿಯಲ್ಲಿದ್ದೀನಿ. ನಾನು ನೋಡಿರೋ ಮಟ್ಟಿಗೆ ನನ್ನ ಫ್ರೆಂಡ್ಲಿಯಾಗಿರುವಂಥ ಅಣ್ಣ ತಮ್ಮಂದಿರಾಗಿರ್ಬೋದು, ಇವತ್ತಿಗೂ ಬ್ಯಾಡ್ ಕಮೆಂಟ್ ಹಾಕಿಲ್ಲ ನಾಲ್ಕು ವರ್ಷದಿಂದ ಜೊತೇಲಿರುವಂಥವ್ರು. ಅರ್ಜುನ್ ಆಗಿರ್ಬೋದು, ಅರ್ಜುನ್ ಅಂಟರ್ ಅಂತ ಅವ್ರದ್ದು ಚಾನಲ್ ಇದೆ, ಅವರಾಗಿರ್ಬೋದು, ಒಂದು ಎಲ್ಲೂ ಬ್ಯಾಡ್ ಕಮೆಂಟು ಹೆಣ್ಮಕ್ಳಿಗೆ ಬರ್ತಿದೆ ಅಂತಂದರೆ ಅಂಥ ಹೆಣ್ಮಕ್ಳಿಗೆ ಗೌರವ ಕೊಟ್ಟು ಅವರೊಂದು ಲೈವ್ ಮಾಡಿ ಅದ್ರ ಬಗ್ಗೆ ಮಾತಾಡಿ ಅವ್ರ I D ತಗೊಂಡು ಅವ್ರು ಯಾರು ಏನು ಅಂತ ತಿಳ್ಕೊಂಡು ಅವ್ರಿಗೆ ಬುದ್ಧಿ ಕಲಿಸುವಂತಹ ಕೆಲಸ ಮಾಡ್ತಾರೆ. ನೋಡಿ, ಇಂಥ ಅಣ್ಣ ತಮ್ಮಂದಿರು ನಮ್ಮ ಜೊತೆಯಲ್ಲಿರೋದು ಒಂದು ಖುಷಿ ಕೊಡುವಂತಹ ವಿಷಯ. ಹಾಗೆ ಕೂಡ ಶಂಕರಣ್ಣ ಆಗಿರ್ಬೋದು, ನಿಡೋಣಿ ಬ್ರದರ್ ಆಗಿರ್ಬೋದು, ಸುಮಾರು ಜನ ಗಂಡ್ಮಕ್ಳಿದ್ದಾರೆ ಇಲ್ಲಿ ಯೂಟ್ಯೂಬ್ ಜರ್ನಿಯಲ್ಲಿ ಅಂತ್ಯವರು. ಇತ್ತೀಚೆಗೆ ಪರಿಚಯ ಆದಂಥ ಅವರೆಲ್ಲ ಹಳುಬ್ರು ಇವತ್ತಿನವರೆಗೂ ಎಷ್ಟು ಗೌರವದಿಂದ ಹೆಣ್ಮಕ್ಳಿಗೆ ಮಾತಾಡಿಸಿ ಗೌರವ ಕೊಡ್ತಾರೆ. ಒಂದು ಒಡ ಹುಟ್ಟಿದ ಅಕ್ಕ ತಂಗಿಯರ ಥರ ಭಾವನೆ ಇಟ್ಕೊಂಡು ಅವರು ಮಾತಾಡ್ತಾರೆ. ಹಾಗೆ ಇಲ್ಲಿ ಇತ್ತೀಚೆಗೆ ಬರುವಂತಹ ಜನಗಳನ್ನ ನಾವು ಎಚ್ಚರಿಕೆಯಿಂದ ಲೈವ್ಗಳಲ್ಲಿ ಮಾತಾಡಿಸ್ಬೇಕು. ಯಾರೆಷ್ಟೇ ಆಗಿ ಎಷ್ಟೇ ಕ್ಲೋಸ್ ಆಗಿದ್ದರೂ ಕೂಡ ನೀವು ಒಂದು ಫೋನ್ ನಂಬರ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ I D ಆಗಿರ್ಬೋದು, ನೀವು ಶೇರ್ನ ಮಾಡಬೇಡಿ, ದಯವಿಟ್ಟು ಕೇಳ್ಕೊತೀನಿ. ನಾನು ನೋಡಿರುವ ಮಟ್ಟಿಗೆ ಲೈವ್ಗಳಲ್ಲಿ ಬಂದು ಫೋನ್ ನಂಬರ್ ಕೇಳಿ ಅವರು ಒಂದು ಸ್ವಲ್ಪ ಅವ್ರ ಜೊತೇಲಿ ಅಣ್ಣ ಅಂತ ಮಾತಾಡಿಬಿಟ್ರೆ ಸಾಕು, ಫೋನ್ ನಂಬರ್ ಕೊಡಿ ಅಂತ ಹೇಳೋದು, ಒಂದು ಗ್ರೂಪ್ ಮಾಡ್ಕೋತೀವಿ ಅಂತ ಹೇಳೋದು, ಇಲ್ಲ ಇನ್ಸ್ಟಾ ಫಾಲೋ ಕೊಡಿ ಅಂತ ಕೇಳೋದು, ಈ ರೀತಿ ಎಲ್ಲ ನಡೀತಾ ಇದೆ. ಅದನ್ನು ಯಾವುದೂ ಕೊಡದೇ ಇರೋಂಥ ಸಮಯದಲ್ಲಿ ಏನಾಗುತ್ತೆ ಅಂದರೆ ಅಲ್ಲಿ ಬ್ಯಾಡ್ ಕಮೆಂಟ್ ಬರ್ತಾ ಇದೆ. ನೋಡಿ ಯಾವ ರೀತಿ ಆಗ್ತಿದೆ ಲೈವ್ಗಳಲ್ಲಿ ಅಂತ ಹೇಳಿದ್ರೆ, ಇದು ನನ್ನ ಒಂದು ಅನುಭವದ ಮಾತು. ನಾನು ಯಾವುದೇ ಕಾರಣ ಇಲ್ದಲೇ ವಿಡಿಯೋ ಮಾಡೋದಿಲ್ಲ. ನಾನಿವಾಗ ಆ ಸ್ಕ್ರೀನ್ಶಾಟನ್ನು ಸುಮಾರು ಹೆಣ್ಮಕ್ಳಿಗೆ ಕಳಿಸಿದ್ದೀನಿ, ಎಚ್ಚರಿಕೆಯಿಂದ ಇರಲಿ ಅಂತ ಹೇಳಿ ಕಳಿಸಿದ್ದೀನಿ ನಾನು ಸ್ಕ್ರೀನ್ಶಾಟ್ ತೊಗೊಂಡಿರೋ ಅಂಥದ್ದನ್ನು. ದಯವಿಟ್ಟು ಹೇಳ್ತೀನಿ, ಹೆಣ್ಣು ಹೆಣ್ಮಕ್ಳು ಲೈವ್ ಮಾಡುವಾಗ ಧೈರ್ಯದಿಂದ ಮಾಡಿ. ಮತ್ತು ಯಾರಿಗೇ ಆಗಲಿ ಒಂದು ಫೋನ್ ನಂಬರು, ಒಂದು ಇನ್ಸ್ಟಾ ಫಾಲೋಯಿಂಗ್ ಶೇರ್ ಮಾಡಬೇಕಾದ್ರೆ ಎಚ್ಚರಿಕೆಯಿಂದ ಮಾಡಿ ಅಂತ ನಾನು ಕೇಳ್ಕೊತೀನಿ. ಇದು ನನ್ನ ಒಂದು ಅನುಭವದ ಮಾತಿನಿಂದ ನಾನು ಹೇಳ್ತಾ ಇದ್ದೀನಿ. ನಾವು ಚಪ್ಪಲಿನ ಎಲ್ಲಿ ಬಿಡಬೇಕು ಅಲ್ಲೇ ಬಿಡಬೇಕು, ಈಚೆನೇ ಬಿಡಬೇಕು. ಒಂದು ನಾಲ್ಕಣಿ ಕುಂಕುಮ, ನಾಲ್ಕಣಿಗೆ ಕುಂಕುಮ ತೊಗೊಬಂದರು ಅಂಗಡಿಯಿಂದ ನಾವು ಒಂದು ರೂಪಾಯಿಗೆ ಕುಂಕುಮ ಆಗಲಿ, ನಾಲ್ಕಣಿಗೆ ಕುಂಕುಮ ಆಗಲಿ, ನಾವು ತೊಗೊಬಂದಂಥ ಕುಂಕುಮನ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡ್ತೀವಿ. ಚಪ್ಪಲಿನ ಈಚೆನೇ ಬಿಡ್ತೀವಿ. ಹಾಗೆ ಇಲ್ಲಿ ಕೆಲವು ಜನ ಕ್ಲೋಸಾಗೇ ಇದ್ದು ಅವ್ರಿಗೆ ಬ್ಯಾಡ್ ಕಮೆಂಟು ಹೆಣ್ಮಕ್ಳಿಗೆ ಯೂಸ್ ಮಾಡ್ತಿದ್ದಾರೆ. ಅದನ್ನು ತಡೆಗಟ್ಟೋದಕ್ಕೆ ಅಂತಲೇ ನಾನಿವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ತುಂಬ ಹೆಣ್ಮಕ್ಳು ಲೈವ್ಗಳಿಂದ ಕಣ್ಣೀರು ಹಾಕೋ ಅಂಥ ಪರಿಸ್ಥಿತಿ ಬರಬಾರ್ದು ಅಂತ ಹೇಳಿ ನಾನು ಇವತ್ತಿನ ವಿಡಿಯೋನ ಮಾಡ್ತಾಯಿದ್ದೀನಿ. ದಯವಿಟ್ಟು ನನ್ನ ಮಾತಿನಿಂದ ಯಾರಿಗಾದರೂ ಬೇಜಾರಾಗಿದ್ದರೆ ಕ್ಷಮೆ ಇರಲಿ. ಏನಾದ್ರು ತಪ್ಪು ಮಾತಾಡಿದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಮುಂದಿನ ವಿಡಿಯೋದಲ್ಲಿ ಅದನ್ನು ತಿದ್ಕೋತೀನಿ ಅಂತ ಹೇಳ್ತಾ ಇದ್ದೀನಿ. ಯಾರಿಗೂ ಮನಸ್ಸು ನೋಯಿಸಬೇಕು ಅಂತ ನಾನು ಇವತ್ತಿನ ವಿಡಿಯೋ ನೋಡಿ ಒಂದು ಬ್ಯಾಡ್ ಕಮೆಂಟ್ ಬಗ್ಗೆ ಆಗಿ ನಾನು ವಿಡಿಯೋ ಮಾಡಿದ್ದೀನಿ. ನೀವು ನಿಜವಾಗ್ಲೂ ನಾನು ಅದು ಏನಾದರೂ ಸ್ಕ್ರೀನ್ಶಾಟ್ ಇಲ್ಲ ಹಾಕಿದ್ರೆ ನಿಜವಾಗ್ಲೂ ಎಷ್ಟು ಮನ್ ಹೆಣ್ಮಕ್ಳಿಗೆ ಮನಸ್ಸು ನೋಯುತ್ತೆ ಅಂದರೆ ಅಷ್ಟು ಮನಸ್ಸು ನೋಯುತ್ತೆ. ಆ ಥರ ಬ್ಯಾಡ್ವಾಗಿ ಮಾತಾಡ್ತಾರೆ ಆ ಲೈವ್ಗಳಲ್ಲಿ. ದಯವಿಟ್ಟು ಹೇಳ್ತಿದ್ದೀನಿ, ಅಣ್ಣ ಅಂತ ಅನ್ನೋ ಪದಕ್ಕೆ ಒಂದು ಅರ್ಥನೇ ಇಲ್ಲದೆ ಇಲ್ಲದೇ ಇರೋ ಥರ ಮಾಡ್ತಾಯಿದ್ದಾರೆ ತುಂಬ ಜನ. ದಯವಿಟ್ಟು ಕಮೆಂಟ್ ಮಾಡೋಂಥವ್ರಿಗೆ ಹೇಳ್ತೀನಿ, ನಿಮ್ಮ ಮನೆಯ ಹೆಣ್ಮಕ್ಳನ್ನ ನೆನಪಲ್ಲಿಟ್ಕೊಂಡು ಕಮೆಂಟ್ ಮಾಡಿ, ನಿಮ್ಮ ತಾಯಿನ ನೆನೆಸ್ಕೊಂಡು ಕಮೆಂಟ್ ಮಾಡಿ. ನಿಮ್ಮ ಮನೆಯಲ್ಲೂ ಕೂಡ ಹೆಣ್ಮಕ್ಳಿರ್ತಾರೆ.
ಲೈವ್ಗಳಲ್ಲಿ ಬ್ಯಾಡ್ ಕಮೆಂಟ್ ಹಾಕಿದ ತಕ್ಷಣ ನಿಮ್ಗೇನು ಸಿಗುತ್ತೆ? ಹಾಂ, ಅದೇ ಪರಿಸ್ಥಿತಿ ನಿಮ್ಮ ಮನೆಯ ಹೆಣ್ಮಕ್ಳಿಗೆ ಬಂದರೆ ಏನು ಮಾಡ್ತೀರಾ ಹೇಳಿ? ಅದನ್ನು ಯೋಚನೆ ಮಾಡಿ ಮಾತಾಡಿ. ನೀವು ಬ್ಯಾಡ್ ಕಮೆಂಟ್ ಹಾಕ್ದಂಥವ್ರ ಮನೆಯಲ್ಲೂ ಕೂಡ ಗಂಡು ಮಕ್ಳಿರ್ತಾರೆ. ಅವರು ನಿಮ್ಮ ಮನೆ ಹೆಣ್ಮಕ್ಳ ಬಗ್ಗೆ ಹಾಗೆ ಕೀಳಾಗಿ ಮಾತಾಡಿದ್ರೆ ಎಷ್ಟು ಅಸಹ್ಯವಾಗಿರುತ್ತೆ ಅಲ್ವಾ? ಫಸ್ಟು ಅದನ್ನು ಯೋಚನೆ ಮಾಡಿ ನೀವು ಕಮೆಂಟ್ನ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you friends, ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಮತ್ತೊಂದು ವೀಡಿಯೋದೊಂದಿಗೆ ಬರ್ತೀನಿ. Thank you, thank you so much. Bye bye.